ಶಿರಹಟ್ಟಿ ಮತಕ್ಷೇತ್ರದ ಅಭಿವೃದ್ಧಿಗಾಗಿ ನಾನು ಸದಾ ಶ್ರಮಿಸುತ್ತೇನೆ ಎಂದು ಡಾಕ್ಟರ್ ಚಂದ್ರು ಲಮಾಣಿ ಹೇಳಿದರು. ಹೌದು, ಶಿರಹಟ್ಟಿ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಗ್ರಾಮಗಳ ಅಭಿವೃದ್ಧಿಗೆ ಸರ್ಕಾರದಿಂದ ಹೆಚ್ಚಿನ ಅನುದಾನ ತರುವ ಮೂಲಕ ಸಮಗ್ರ ಅಭಿವೃದ್ಧಿಗೆ ಶ್ರಮಿಸುತ್ತೇನೆ ಎಂದು ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಹೇಳಿದರು.
ಇವತ್ತು ಕೇಂದ್ರ ಸರ್ಕಾರದ ಒಂದು ಯೋಜನೆಯಿಂದ ನಮ್ಮ ಒಂದು ಕ್ಷೇತ್ರಕ್ಕೆ ಸುಮಾರು 6 ಕೋಟಿ ರೂಪಾಯಿ ಅನುದಾನವನ್ನು ಬಿಡುಗಡೆ ಮಾಡಲಾಗಿದೆ. 2 ಕಿಲೋಮೀಟರ್ ಅಷ್ಟು ರಸ್ತೆ ಪೂರ್ತಿ ಕಂಪ್ಲೀಟ್ ಆಗಿದೆ. ಅದನ್ನು ಹೊಸದಾಗಿ ಮಾಡುವಂಥದ್ದು ಮತ್ತು ಖಾನಾಪುರ ಅಲ್ಲಿ ಒಂದು ಆಯ್ದ ಭಾಗ ಮತ್ತು ಇನ್ನೊಂದು ನಮ್ಮ ಹಿರಿಯರಿಗೆ ಹೊಸಳ್ಳಿ ಹತ್ರ ಒಂದು 200 ಮೀಟರ್ ಬಹಳ ದಿನದಿಂದ ನಿಂತು ಹೋಗಿದೆ. ಏನು ನಾವು ಮುಂಡ್ರಿಗೆಗೆ ಹೋಗುವಂಥ ಒಂದು ರಸ್ತೆಯಲ್ಲಿ ಹೊಸಳ್ಳಿ ಗ್ರಾಮದ ಹತ್ರದಲ್ಲಿರುವಂಥ ಅದು ಒಂದು ರಸ್ತೆ ಆಗಬೇಕಾಗಿದೆ. ಯಾಕಂದ್ರೆ ಚಿಕ್ಕೊಡ್ಡಟ್ಟಿಂದ ಮುಂದೆ ನಮ್ಮ ಕ್ಷೇತ್ರಕ್ಕೆ ಬರೋದಿಲ್ಲ ಉರುಡಿವರೆಗೂ, ಅದು ಭಾಳ ದಿನದಿಂದ ನಿಂತು ಹೋಗಿದೆ. ಆದರೆ ಹೊಸಳ್ಳಿ ಹತ್ರ ಏನೇ ಸುಮಾರು ಒಂದು 200 ಮೀಟ್ರ್ ಏನು ಬಾಕಿ ಇದೆ, ಅದನ್ನು ಏನು ರೈತರದ ಅವ್ರ ಜೊತೆನೂ ಮಾತಾಡಿ ಅದರ ಸಮಸ್ಯೆ ಭಾಳ ಮುಖ್ಯವಾಗಿದೆ. ಮೊನ್ನೆ ಆ ರೈತರ ಜೊತೆ ಮಾತಾಡಿ
ಶೆಟ್ಟಿಕೆರೆ ಬಿಟ್ಟು ಒಂದು ಭಾಳ ಇಂಪಾರ್ಟೆಂಟ್.
ನಮ್ಮ ಕಾಂಟ್ರಾಕ್ಟರ್ಗೂ ಸಹಿತ ಹೇಳಿದ್ದೀನಿ, ಏನು ಖಾನಾಪುರದಲ್ಲಿ ಈ ಹೊಸಳ್ಳಿ ಹತ್ರ ರಸ್ತೆ ಮಾಡಿಕೊಂಡು ಖಾನಾಪುರದಲ್ಲಿ ಉಳಿದಿರುವಂಥ ರಸ್ತೆನ ಮಾಡುವಂಥದ್ದು ಎರಡೂ ಜೊತೆಗೆ, ಅಂದರೆ ಎರಡಕ್ಕೂ ಆಗತ್ತೆ, ಆಯ್ದ ಭಾಗ ಅಂತ ತಗೊಂಡಿದ್ದೀವಿ, ಆ ರಸ್ತೆಯನ್ನು ಮಾಡುವಂಥದ್ದು. ಇನ್ನೂ ಕ್ಷೇತ್ರದಲ್ಲಿ ಭಾಳಷ್ಟು ರಸ್ತೆಗಳು ಭಾಳ ಅಂದರೆ ಅದನ್ನೇನು ಹೇಳ್ಕೊಳ್ಳೋ ವ್ಯವಸ್ಥೆಯಲ್ಲಿ ಇಲ್ಲ. ನಮ್ಮ ಶಿರಹಟ್ಟಿ ಮತಕ್ಷೇತ್ರದ ರಸ್ತೆಗಳು ಇವತ್ತು ಭಾಳಷ್ಟು ಕೆಟ್ಟೋಗಿದೆ. ನಮಗೀಗ ಏನೋ ಒಂದಿಟ್ಟು ನಮ್ಮ ಇಲ್ಲಿರುವಂಥ ಜನರಿಗೆ ಅನುಕೂಲ ಆಗುವಂಥ ರಸ್ತೆ ಯಾವುದಂದ್ರೆ KSF ಮಾಡಿದಂಥ ಇಂದ ಗದಗವರೆಗೂ ಒಂದು ಅತ್ಯಮೂಲ್ಯವಾದ ರಸ್ತೆಯನ್ನು ಹಿಂದೆ ಸರ್ಕಾರ ಕೊಟ್ಟಿದೆ. ಅದನ್ನು ನಾವು ನೆನೆಸ್ಕೊಳ್ಳೇಬೇಕಾಗ್ತದೆ. ಯಾಕಂದರೆ ಒಂದು ದೊಡ್ಡ ಪ್ರಮಾಣದ ದೊಡ್ಡ ರಸ್ತೆ ಇವತ್ತು ನಮಗೆ ಯಾಕಂದರೆ ಬಹುಶಃ ಒಂದು 40 ನಿಮಿಷದಲ್ಲಿ ಗದಗ ಮುಟ್ಟಿರ್ತಾರೆ ಇಟಗಿಯಿಂದ ನಮ್ಮ ಗದಗ ಹೋಗಲಿಕ್ಕೆ. ಅಷ್ಟು ಉತ್ತಮವಾದ ರಸ್ತೆನೂ ಸಹಿತ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಆ ರಸ್ತೆ ಇರೋದ್ರಿಂದ ನಾವು ಒಂದಿಷ್ಟು ಅಡ್ಡಾಡ್ಲಿಕ್ಕೆ ಅನುಕೂಲ ಆಗ್ತದೆ. ಅದು ಸರ್ಕಾರಕ್ಕೆ ಮನವಿ ಮಾಡ್ತೀನಿ, ಈ ಕ್ಷೇತ್ರದಲ್ಲಿ ಭಾಳಷ್ಟು ರಸ್ತೆಗಳು ಹದಗೆಟ್ಟಿದೆ. ಸುಮಾರು 100-150 ಕೋಟಿ ಬೇಕಾಗುತ್ತೆ ನಮ್ಮ ಕ್ಷೇತ್ರದಲ್ಲಿರೋ ರಸ್ತೆ ಒಂದು 50% ಆಗ್ಬೇಕಂದ್ರೆ ಅಷ್ಟು ಪ್ರಮಾಣದ ಒಂದು ಅನುದಾನಗಳು ಬೇಕಾಗ್ತದೆ. ಹಾಗಾಗಿ ಸರ್ಕಾರಕ್ಕೂ ಸಹಿತ ಇನ್ನೂ ಒಂದಿಷ್ಟು ಅನುದಾನವನ್ನು ಬಿಡುಗಡೆ ಮಾಡಲಿ ಅಂತೇಳಿ ಅವ್ರ ಕಡೆ ಕೇಳಿಕೊಂಡು, ಜೊತೆಯಲ್ಲಿ ಇನ್ನೊಂದು ಏನು ಸುರುಣಿಗಿಯಿಂದ ನೆಲುಗಲ್ ಟು ಸುರುಣಿಗಿ ರಸ್ತೆಯೂ ಸಹಿತ ಬಹುಶಃ ಇನ್ನು ಮುಂದಿನ ವಾರದಲ್ಲಿ ಅಥವಾ ಇನ್ನೊಂದು 15 ದಿನದಲ್ಲಿ ಪೂಜೆಯೂ ಸಹಿತ ಆಗ್ತದೆ. ಅದು 10 ಕೋಟಿ ಅನುದಾನವನ್ನು ಬಿಡುಗಡೆ ಮಾಡಿದ್ದೇವೆ. ಅನುದಾನ ಒಂದು 15 ದಿನದಲ್ಲಿ ಅದು ಸಹಿತ ಪ್ರಾರಂಭವಾಗುವಂಥದ್ದು. ಇನ್ನು ಉಳಿದ 8 ಕೋಟಿ ರೂಪಾಯಿ ವಿಶೇಷವಾಗಿ ಎಲ್ಲ ಕ್ಷೇತ್ರಕ್ಕೂ ಸಹಿತ ಕೊಟ್ಟಿದ್ದಾರೆ. ಆ ರಸ್ತೆಯನ್ನು ಸಹಿತ ಪ್ರಾರಂಭ ಆಗಲಿಕ್ಕೆ ಬರೀ 7 ದಿನದ ಟೆಂಡರನ್ನು ಕಾಲ್ಫಾರ್ಮ್ ಮಾಡಿದ್ದಾರೆ. ಅತ್ಯಂತ ಕಡಿಮೆ ಅವಧಿಯೊಳಗಡೆ ಟೆಂಡರ್ ಫ್ಲೋಟ್ ಮಾಡಿ ಈ ಮಳೆಗಾಲ ಸ್ಟಾರ್ಟ್ ಆಗೋದ್ರೊಳಗೆ ಏನು ದುಡ್ಡು ಬಂದಿದೆ ರಸ್ತೆಗಳಿಗೆ ಅಂತೇಳಿ ಅವೆಲ್ಲವೂ ಸಹಿತ ಏಪ್ರಿಲ್ ಅಥವಾ ಮೇ ತಿಂಗಳದೊಳಗೆ ಮುಗೀತದ ಅಂತೇಳಿ.
ಅವರು ಸೋಮವಾರ ತಾಲೂಕಿನ ತೊಳಲಿ ಗ್ರಾಮದಲ್ಲಿ ಗಜೇಂದ್ರಗಡದಿಂದ ಸೊರಬಕ್ಕೆ ರಾಜ್ಯ ಹೆದ್ದಾರಿ 2 ಕಿಲೋಮೀಟರ್ ಮತ್ತು ಆಯ್ದ ಭಾಗಗಳಲ್ಲಿ 1.95 ಕಿಲೋಮೀಟರ್ ಸುಮಾರು 6 ಕೋಟಿ ವೆಚ್ಚದಲ್ಲಿ ರಸ್ತೆ ನಿರ್ಮಾಣ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಫಕ್ಕೀರಪ್ಪ ನರಸಮ್ಮನವರ್, ಉಪಾಧ್ಯಕ್ಷರಾದ ಸಂಗಣ್ಣ ಮೆಣಸಿನಕಾಯಿ, ಚನ್ವೀರಗೌಡ ಪಾಟೀಲ್, ದೇವಕ್ಕ ಹಿರೇಮಠ್, ಶಿವನಗೌಡ್ರ ಕಂಟಿಗೌಡ್, ಮಹೇಶ್ ಗೌಡ ತೆಗ್ಗಿನಮನಿ, ಸಿಆರ್ ಪಾಟೀಲ್, ನಿಂಗಪ್ಪ ನಾಯಕ್, ಶಾಂತಗೌಡ ಪಾಟೀಲ್, ವೀರೇಶ ತಂಗೋಡ್, ಪ್ರಭುಗೌಡ ಪಾಟೀಲ್, ಶರಣಪ್ಪ ಬಾರಕೇರ್, ಮಹೇಶ್ ಅಂಗಡಿ, ಗುತ್ತಿಗೆದಾರ ಪ್ರಶಾಂತ್ ಹೊಸಮನಿ ಹಾಗೂ ವಿಶ್ವರೆಡ್ಡಿ ಸೇರಿದಂತೆ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.